Hi hello, continuation vlog ಇದ್ದು ವರಲಕ್ಷ್ಮಿ ಹಬ್ಬದ ದಿವಸ ಶುಕ್ರವಾರ ಪಾರ್ಟ್ 1 ಹಾಕಿದ್ದೀನಿ, ಪಾರ್ಟ್ ಎರಡನೇದು ಇದು. ಗುರುವಾರ ಶುಕ್ರವಾರದ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಇದು ಶುಕ್ರವಾರ ಶನಿವಾರದಾಗಿರುತ್ತೆ. ಬೆಳಿಗ್ಗೆನೆ 4 ಗಂಟೆಗೆ ಎದ್ದು ಇನ್ನೇನು ಕೆಲಸ ಇದೆಯಲ್ಲ ಅದನ್ನು ಮುಗಿಸ್ಕೊಂಡು ಇನ್ನು ಬಾಗಿಲಿಗೆಲ್ಲ ಅರ್ಶಿನ ಕುಂಕುಮ ಇಟ್ಟು ಇನ್ನೊಂದ್ಸಲ ಮನೆ ಒರೆಸುವಾಗ ನೈಟೇ ಗುಡಿಸ್ಕೊಂಡು ಗಂಜಲ ಹಾಕಿ ಒರೆಸ್ಕೊಂಡ್ ಬಂದಿದ್ದಾಯಿತು. ಮತ್ತೆ ಇನ್ನೊಂದ್ಸಲ ಪೂಜೆ ಮಾಡೋ ಟೈಮಲ್ಲಿ ಮೂಲ ಮೂಲೆಗೂ ಗಂಜಲ ಹಾಕ್ಕೊಂಡು ಪೂಜೆ ಮಾಡ್ತಿದ್ದೀನಿ. ಈಗ ಟೈಮ್ ಬಂದು 7 ಗಂಟೆ ಆಗಿದೆ. ನಾನು ಅಂದ್ಕೊಂಡಿದ್ದು 5 ಗಂಟೆ 6 ಗಂಟೆ ಒಳಗಡೆ ಬೇಗ ಪೂಜೆ ಮಾಡಿಬಿಡೋಣ ಅಂತ, ಆದರೆ ಆಗಲಿಲ್ಲ, ಸ್ವಲ್ಪ ಲೇಟೇ ಆಯಿತು. ಒಬ್ಬಳೇ ಇರೋದ್ರಿಂದ ನನಗೆ ಆ ಕಡೆ ಈ ಕಡೆ ಏನು ಬಿಟ್ಟಿದ್ದೀನಿ, ಏನು ಮಾಡಿದ್ದೀನಿ, ಏನು ದೇವ್ರ ಹತ್ರ ಇಟ್ಟಿದ್ದೀನಿ ಅದೆಲ್ಲ ಗೊತ್ತಾಗಲಿಲ್ಲ, ಮರ್ತೋಗ್ತಾನೆ ಇದ್ದೆ. ಯೋಚನೆ ಮಾಡಿ ಯೋಚನೆ ಮಾಡಿ ಒಂದೊಂದೇ ಇಕ್ಕೋ ಅಷ್ಟರಲ್ಲೇ ಆಗೋಯ್ತು 8 ಗಂಟೆ. 8 ಗಂಟೆಗೆ ಪೂಜೆ ಕರೆಕ್ಟಾಗಿ ಆಯಿತು. ಇನ್ನು ಬೆಳಗ್ಗೆ 5 ಗಂಟೆಯಿಂದ 11 ಗಂಟೆವರೆಗೂ ಒಳ್ಳೆಯದು ಅಂತಾರೆ ಪೂಜೆ ಮಾಡೋದಕ್ಕೆ. ಅಷ್ಟರಲ್ಲಿ ಬೇಗನೂ ಪೂಜೆನೂ ಮುಗಿಸ್ಕೊಂಡೆ. ಅದರಲ್ಲೂ ನೈವೇದ್ಯ ಬೇರೆ ಬೆಳಗ್ಗೆ ಎದ್ದು ಪಾಯಸ ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾಯಿತು. ಫಸ್ಟೇ ಎಲ್ಲ ರೆಡಿ ಮಾಡಿ ಇಟ್ಕೊಳ ಅಂದ್ರೆ ಆಗಲಿಲ್ಲ. ಒಬ್ಬಟ್ಟು ಪುಳಿಯೋಗರೆ ಸಹ ಮಾಡ್ತಾರೆ, ಆದರೆ ಪುಳಿಯೋಗರೆನೂ ಆ ದೇವ್ರಿಗೆ ಇಷ್ಟ ಅಂತ ಹೇಳ್ತಾರೆ ಲಕ್ಷ್ಮೀ ದೇವಿಗೆ. ಆದರೆ ಅದು ಸಹ ಮಾಡೋಕ್ಕಾಗಲಿಲ್ಲ. ಅದೇ ಟೈಮ್ಗೆ ಪುಳಿಯೋಗರೆನೂ ಖಾಲಿ ಆಗೋಗಿತ್ತು, ಗೊಜ್ಜು ಮಾಡೋಷ್ಟು ಟೈಮು ಇರಲಿಲ್ಲ. ಸರಿ ಬೇಗ ಆಗುತ್ತೋ ಏನೋ ಒಂದು ಆ ನೈವೇದ್ಯಕ್ಕಿಟ್ಟು ಸ್ವಲ್ಪ ಬೇಗನೆ ಆಯಿತು. ಇನ್ನು ದೇವ್ರನ್ನ ಪೂಜೆ ಎಲ್ಲ ಮಾಡಿದ್ಮೇಲೆ ಮುಟ್ಟಬಾರ್ದು ಅಂತಾರೆ, ಅದಕ್ಕೆ ನಾನು ಏನೂ ಮುಟ್ಟಕ್ಕೆ ಹೋಗಲಿಲ್ಲ. ಸರಿ ಪೂಜೆ ಎಲ್ಲ ಮುಗಿಸ್ಕೊಂಡು ದೇವ್ರಿಗೆ ಅರ್ಶಿನ ಕುಂಕುಮ ಅದೆಲ್ಲ ಇಟ್ಟು ಇನ್ನು ನಾನು ಸಹ ಅರ್ಶಿನ ಕುಂಕುಮ ಇಟ್ಕೊಂಡು ಪೂಜೆ ಮಾಡಿದ್ದಾಯಿತು. ಅಷ್ಟರಲ್ಲಿ ಮಕ್ಕಳು ಎದ್ದು ಬಂದಿದ್ರು, ಅವ್ರಿಗೂ ಸ್ನಾನ ಮಾಡಿ ರೆಡಿ ಮಾಡಬೇಕಾಗಿತ್ತು. ಇನ್ನು ನಮ್ಮ ಅತ್ತೆಯವ್ರು ಇದ್ದರೆ ಅಂತೂ ಈ ಮಕ್ಕಳು ಹೇಳಿದ ಮಾತೇ ಕೇಳಲ್ಲ, ಒಂದಲ್ಲ ಒಂದು ಕೆಲಸ ಕೊಡ್ತಾನೆ ಇರ್ತಾರೆ. ಇಲ್ಲಿ ಪೂಜೆ ಮಾಡಿ ಬಂದಿದ್ದೀನಿ, ಮತ್ತೆ ಟೇಬಲ್ ಕೆಳಗಡೆ ಹೋಗಿ ನುಗ್ಗಿ ಬರ್ತಿದ್ದಾರೆ. ಎಲ್ಲಿ ಬೀಳಿಸ್ಬಿಡ್ತಾರೋ ಅನ್ನೋದು ಭಯ. ಅದು ಶನಿವಾರ ಪೌರ್ಣಮಿ ಬೇರೆ, 3 ದಿವಸ ಇಡಬೇಕಾಗುತ್ತೆ ದೇವ್ರನ್ನ. ರಾಜು ಅವ್ರು ಬೇರೆ ಪೂಜೆ ಮಾಡಿಬಿಟ್ಟು ಇನ್ನು ಮಂತ್ರಾಲಯಕ್ಕೆ ಹೋಗ್ತಿದ್ದಾರೆ. ಅವರು ಫ್ರೆಂಡ್ಸ್ ಎಲ್ಲ ಸೇರಿ ಮಂತ್ರಾಲಯ ದೇವಸ್ಥಾನಕ್ಕೆ ಹೋಗ್ತಿದ್ದಾರೆ. ಇಲ್ಲಿ ಪೂಜೆ ಮಾಡೋ ಟೈಮ್ಗೆ ಅಷ್ಟರಲ್ಲಿ ಚಾರು ಪಾಯಸ ಬೇಕು ಅಂತ ಕೇಳಿ ಚೆಲ್ಲಾಕ್ಬಿಟ್ಲು.
ಏಯ್ ಪೆಟ್ಟ ಪೆಟ್ಟಡ ಪೆಟ್ಟಡ ಆಸೆ ಎತ್ಕೊಳ್ಳಿ.
ನನ್ನ ಮಗ ಅಂತೂ 9 ಗಂಟೆವರೆಗೂ ಚೆನ್ನಾಗಿ ನಿದ್ದೆ ಮಾಡಿ ಎದ್ದು ಬಂದ. ಪಾಪ ಅವನು ಸ್ನಾನ ಮಾಡ್ಕೊಂಡು ಬರೋವರೆಗೂ ಏನು ಮುಟ್ಟಿರಲಿಲ್ಲ, ಅದು ಬೇಕು ಇದು ಬೇಕು ಅಂತಲೂ ಕೇಳಿಲ್ಲ ಅವನು. ಸ್ನಾನ ಮಾಡ್ಕೊಬಂದು ಆಮೇಲೆ ತಟ್ಟೆಲಿರೋದನ್ನ ನೋಡಿ ನನ್ಗೆ ಅದು ಬೇಕು ಇದು ಬೇಕು ಅಂತ ಕೇಳ್ಕೊಂಡು ಎತ್ಕೊಂಡು ತಿಂತಿದ್ದಾನೆ. ಅದೇ ಚಾರು ಬೆಳಗ್ಗೆನೆ ಬೇಗನೆ ಒಂದು 8 ಗಂಟೆಗೆ ಎದ್ದು ಬಂದಿದ್ದು ಪೂಜೆ ಮಾಡೋ ಟೈಮ್ಗೆನೆ. ಬೆಳಗ್ಗೆನೆ ಎದ್ದು ಬರ್ತಿದ್ದಂಗೆನೆ ನಾನು ತಟ್ಟೆಲಿರೋದನ್ನ ಆಪಲ್ ಎತ್ಕೊಂಡು ತಿಂತಾ ಇದ್ಲು, ನನಗೆ ಕೊಡು ಅಂತಲೇ ಕೇಳಿಲ್ಲ. ಸರಿ, ಇನ್ನು ಅವ್ರಿಗಿಂತ ಹೆಚ್ಚಾಗಿದ್ದು ಇನ್ನೇನೂ ಇಲ್ಲ. ಫಸ್ಟ್ ದೇವ್ರಿಗೆಲ್ಲ ಪೂಜೆ ಆಯಿತು, ಇನ್ನು ತಗೊಂಡು ತಿನ್ಲಿ ಬಿಡು ಅಂತ ಸುಮ್ಮನೆ ಅದೇ. ಇನ್ನು ಮಧ್ಯಾಹ್ನದ ಮೇಲೆ ಇದು ದೇವ್ರ ಕೂರ್ಸಿರೋ ಟೈಮಲ್ಲಿ ಇನ್ನು ಗುಡಿಸ್ಬಾರ್ದು ಅಂತಾರೆ ಪೊರ್ಕೆ ತೊಗೊಂಡು, ಅದಕ್ಕೆ ಇನ್ನು ಬಟ್ಟೆ ತೊಗೊಂಡು ಕ್ಲೀನಾಗಿ ಗುಡ್ಸ್ಕೊಂಡ್ ಬಂದಿದ್ದಾಯಿತು. ಅಷ್ಟರಲ್ಲಿ ಇನ್ನು ಮಧ್ಯಾಹ್ನ ಒಬ್ಬಟ್ಟು ಅದೆಲ್ಲ ಮಾಡಿಟ್ಕೊಂಡು ಫ್ರೀಯಾಗೇ ಇದ್ನೆಲ್ಲ. ಸಂಜೆ ಮೇಲೆ ಒಬ್ಬಟ್ಟು ನೈವೇದ್ಯಕ್ಕೆ ಇಟ್ಬಿಟ್ಟು ಇನ್ನು ಮಕ್ಕಳ ಜೊತೆ ಪೂಜೆ ಮಾಡ್ಕೊಂಡಿದ್ದಾಯ್ತು. ಈ ಮಕ್ಕಳ ಹತ್ರ ಸುಧಾರ್ಸಕ್ಕಂತೂ ನಿಜವಾಗ್ಲೂ ಆಗಲ್ಲ. ಈ ಮಕ್ಕಳು ಅದು ಪೂಜೆ ಮಾಡೋ ಟೈಮ್ ಒಂದೊಂದು ಕೆಲಸ ಎಲ್ಲ ಅವ್ರು ಕೊಡೋದು. ಎಲ್ಲಿ ದೇವ್ರ ಹತ್ರ ಹೋಗ್ತಾರೆ, ಟೇಬಲ್ ಹತ್ರ ಕೂತ್ಕೊಂತಾರೋ, ಕೂತ್ಕೊಂಡು ಆಡೋದಿರಲಿ, ಅಲ್ಲಿ ಏನು ಮಾಡ್ತಾರೋ ಅನ್ನೋದೇ ಭಯ ಆಗುತ್ತೆ. ಫಸ್ಟ್ ಟೈಮ್ ಮನೇಲಿ ವಾರ್ನಿಂಗ್ ಕೊಟ್ಟಿದ್ರು, ಮಕ್ಳಿದ್ದಾರೆ ಆಗಲ್ಲ ಮಾಡೋದಕ್ಕೆ ಅಂತ, ಅವ್ರು ಒಂದು ಜಾಗದಲ್ಲಿ ಕೂತ್ಕೊಳ್ಳಲ್ಲ, ಹೇಳಿದ ಮಾತು ಕೇಳಲ್ಲ ಅಂತ ಹೇಳ್ತಿದ್ರು.
ಹಾಗಂತ ಮಕ್ಕಳಿದ್ದಾರೆ ಅಂತ ಹಬ್ಬ ಮಾಡ್ತಾ ಇದ್ರೆ ಆಗತ್ತಾ? ಮಕ್ಕಳಿರೋ ಮನೆಯಲ್ಲೇ ಹಬ್ಬ ಮಾಡಿದ್ರೆ ಇನ್ನಷ್ಟು ಕಳೆ ಬರುತ್ತೆ, ಹಬ್ಬ ಮಾಡ್ದಂಗೆ ಇರುತ್ತೆ, ನೆಮ್ಮದಿಯಾಗಿ ಇರ್ತೀವಿ. ಇಲ್ಲ ಅಂದ್ರೆ ಅದು ಹಬ್ಬ ಥರನೇ ಅನ್ಸಲ್ಲ, ಅಷ್ಟು ಬೇಜಾರಾಗುತ್ತೆ.
ಹಾಗೆ ದೇವ್ರ ಪೂಜೆ, ದೇವ್ರನ್ನ ಅಲಂಕಾರ ಹೇಗಿದೆ ಏನು ಅಂತ ಕಮೆಂಟಲ್ಲಿ ತಿಳಿಸಿ. ತುಂಬಾ ಚೆನ್ನಾಗಿದೆ, ನನಗಂತೂ ತುಂಬ ಇಷ್ಟ ಆಯಿತು. ಎಲ್ಲರ ಮನೆಯಲ್ಲೂ ಇದೇ ಥರನೇ, ಇದಕ್ಕಿಂತ ಹೆಚ್ಚಾಗೇ ಇರುತ್ತೆ. ಅದರಲ್ಲಿ ನಾನು ಫಸ್ಟ್ ಟೈಮ್ ಮಾಡಿರೋದು, ನನಗಂತೂ ಇಷ್ಟ ಆಯಿತು. ಅದು ಸ್ಯಾರಿ ಇದೆ, ಫಸ್ಟ್ ಪಾರ್ಟ್ ಒನ್ನಲ್ಲಿ ಹಾಕಿದ್ದೀನಿ ನೋಡಿ.
ವರ್ಷ ವರ್ಷ ನಮ್ಮ ಮನೆಯಲ್ಲಿ ವರಲಕ್ಷ್ಮಿ ಹಬ್ಬ ಆಚರಿಸ್ತಾ ಇದ್ದಿದ್ದು. ಈ ಸತಿ ಅಮ್ಮ ಅವ್ರನ್ನ ನಾನೇ ಮನೆಗೆ ಕರೆಸಿದ್ದೀನಿ, ನೀವೇ ಬಂದು ಹೋಗಿ ಅಂತ ಹೇಳಿದ್ದೆ, ಅದಕ್ಕೆ ಬಂದಿದ್ದಾರೆ. ಇನ್ನು ಎಲ್ಲ ಅಮ್ಮನ ಮನೆಯಲ್ಲೂ ದೇವ್ರನ್ನ ಕುಣಿಸ್ಬಿಟ್ಟು ಬಂದಿದ್ದಾರೆ. ಅಲ್ಲಿ ನಮ್ಮ ಅತ್ತಿಗೆ ಅವರು ಇದ್ದಾರೆ, ಇನ್ನು ಅವ್ರು ಬಿಟ್ಬಿಟ್ಟು ಇವ್ರು ಬಂದಿದ್ದಾರೆ. ದೇವ್ರನ್ನ ಕುಣಿಸ್ಬಿಟ್ಟು ಮನೆ ಬಾಗ್ಲು ಹಾಕ್ಬಾರ್ದು ಅಂತಾರೆ, ಅದಕ್ಕೆ ಅವ್ರು ಅಲ್ಲೇ ಉಳ್ಕೊಂಡ್ರು, ಬರೋಕ್ಕಾಗಲಿಲ್ಲ.
అవుకే ఎవరైనా చేసి పెట్టాలి, అవును అవు ఎవరికి చేసి పెట్టాలి. ఏమ్మా అదా మమ్మీ, మా మమ్మీ రూపమ్మ మంచి పకోడా తర ఇడిచేదాన్ని.
ದೇವ್ರ ನೈವೇದ್ಯಕ್ಕೆ ಅಷ್ಟೇ ಒಬ್ಬಟ್ಟು ಮಾಡ್ಕೊಂಡಿದ್ದು, ಮತ್ತೆ ಒಬ್ಬಟ್ಟು ಮಾಡ್ಕೊಡೋಕ್ಕಾಗಲಿಲ್ಲ. ಮಕ್ಕಳು ಕೇಳಿದ್ರು, ಅವರು ಮಾಡ್ಕೊಡೋಕ್ಕಾಗಲಿಲ್ಲ. ಇನ್ನು ಸಂಜೆ ಮೇಲೆ ಇವರೆಲ್ಲ ಬಂದಿದ್ರಲ್ಲ, ನಮ್ಮಿಬ್ಬರು ತಾಯಂದ್ರು ಸೇರಿ ಒಬ್ಬಟ್ಟು ಮಾಡ್ತಿದ್ದಾರೆ ಮಕ್ಕಳ ಜೊತೆ ಸೇರಿ. ಹಾಗೆ ಇನ್ನು ಚಾರ್ವಿ ಅಮ್ಮನಿಗೆ ಮೆಹಂದಿ ಹಾಕಿದ್ರು ಅಂತ ತುಂಬ ಸಂತೋಷ ಪಡ್ತಿದ್ದೆ. ನಾನು ಮದುವೆ ಕೂಡ ಹಾಕಿರಲಿಲ್ಲ, ಆ ಥರ ಹಾಕಿದ್ದಾಳೆ ಅಂತ ಮೊಮ್ಮಗಳು ಹಾಕಿದ್ರೆ ತುಂಬ ಸಂತೋಷ ಪಡ್ತಿದ್ರು.
పెళ్లి కూతురు చేసేసింది నన్ను. ఏ ఇంత మాత్రం వేసింది కదా, దానికి చెప్పు.
నాకే ఇచ్చావా? నాకేసిందా ಮೆಹಂದಿ?
ఏ ఇప్పుడు చారే పక్కన నేను పొందలేదబ్బా.
ಇನ್ನು ನೆನ್ನೆ ಶುಕ್ರವಾರ, ಇದು ಶನಿವಾರ. ಇನ್ನು ಒಂದಿನ ಇಲ್ಲೇ ಇದ್ದು ಇನ್ನು ಹೊರಡ್ತೀನಿ ಅಂತಿದ್ರು. ಸರಿ ಅಂತ ಬೆಳಗ್ಗೆನೇ ಎದ್ದು ತಿಂಡಿ ಮಾಡಿ, ತಿಂಡಿಯಲ್ಲಿ ಮಾಡಿಕೊಂಡು ಇನ್ನು ಅವ್ರು ಹೋಗೋದಕ್ಕೆ ಅಂತ ಅರ್ಶಿನ ಕುಂಕುಮ ಕೊಡ್ತಾ ಇದ್ದೀನಿ. ಹೋಗಿ ಇವತ್ತು ಬಂದರೆ ಇನ್ನು ಯಾವಾಗಲೂ ಬರೋದು, ಅಪರೂಪ ಬರೋದು. ಅಲ್ಲಿ ನಾವು ಹೋಗೋದಕ್ಕಾಗಲ್ಲ, ಅಲ್ಲಿ ಅವರು ಬರೋದಕ್ಕಾಗಲ್ಲ. ಈ ಥರ ಹಬ್ಬಗಳಲ್ಲಿ ಮೀಟ್ ಆಗ್ತೀವಿ ಅಷ್ಟೇ ಎಲ್ರೂ. ನಮ್ಮದೇ ಅಂತ ಅಲ್ಲ, ಎಲ್ಲರ ಮನೇಲಿ ಇದೆ ಅಲ್ವಾ, ಇದೇ ಕಷ್ಟನೇ ಎಲ್ಲರಿಗೂ. ಅಮ್ಮ ಆದರೂ ಫೋನ್ ಮಾಡಿದ್ರೆ ಓಡ್ ಬರ್ತಾರೆ, ಆದರೆ ಅವರು ಎರಡನೇ ತಾರೀ ಸೆಂಟ್ರಲ್ ಕೂತ್ಕೊಂಡಿದ್ದಾರಲ್ಲ, ಅವ್ರಂತೂ ಬರೋದಕ್ಕೆ ಅಂತ ಟೈಮ್ ಇದ್ರೂ ಈ ಕಡೆ ಬರೋದಕ್ಕಾಗಲ್ಲ ಅವ್ರಿಗೆ, ನಾವೇ ಹೋಗ್ಬೇಕಾಗುತ್ತೆ. ಅಲ್ಲಿ ಅಂಗಡಿ ಕೆಲಸ, ಹೋಟೆಲ್ ಕೆಲಸ ಅಂತ ನೋಡ್ಕೊಬೇಕಾಗುತ್ತೆ, ಈ ಕಡೆ ಬರೋದಕ್ಕಂತೂ ಆಗೋದೇ ಇಲ್ಲ. ನಮ್ಮ ಎರಡನೇ ಅಕ್ಕ ಬಂದಿಲ್ಲ, ದೊಡ್ಡ ಅಕ್ಕ ಇವರು, ಅವರು ಬಂದಿದ್ದಾರೆ, ಅವ್ರು ಬರಲೇ ಇಲ್ಲ. ಶುಕ್ರವಾರ ಬೆಳಗ್ಗೆ ಪೂಜೆ ಮಾಡಿದ್ದಷ್ಟೇ. ಮತ್ತೆ ರೆಡಿ ಆಗಬೇಕು ಅಂದರೆ ಇಂಟ್ರೆಸ್ಟೇ ಇಲ್ಲ. ಮನೇಲಿ ಕೆಲಸ ನೋಡು, ಮಕ್ಕಳು ನೋಡು, ಇದೇ ಆಗೋಯ್ತು.
ಇನ್ನು ಅವ್ರು ಹೊರಡ್ತಿದ್ದೀನಿ ಅರ್ಜೆಂಟ್ ಅರ್ಜೆಂಟ್ ಅಂತ ಹೇಳಿದ್ದಕ್ಕೆ ರೆಡಿ ಆಗೋಕ್ಕೂ ಆಗಲಿಲ್ಲ. ಇನ್ನು ಲಾಸ್ಟ್ ಅವ್ರಿಗೆಲ್ಲ ಅರ್ಶಿನ ಕುಂಕುಮ ಅದೆಲ್ಲ ಕೊಟ್ಟು ಇನ್ನು ನಾನು ಅರ್ಶಿನ ಕುಂಕುಮ ತೊಗೊತಾ ಇದ್ದೀನಿ. ಇನ್ನು ನಮ್ಮ ಚಾರ್ವಿನ ಎಷ್ಟು ಕರೆದು ಬರ್ತಾನೆ ಇಲ್ಲ, ಫೋನ್ ಬೇರೆ ಇಟ್ಕೊಂಡು ನೋಡ್ಕೊಂಡು ಕೂತ್ಕೊಂಡಿದ್ದಾಳೆ. ಬಾರೆ ಅಂದ್ರೂ ಬರ್ತಿಲ್ಲ, ಅವ್ರು ಹೋಗ್ತಾ ಇದ್ದಾರೆ ಮಾತಾಡ್ಸಂದ್ರೂ ಬರಲಿಲ್ಲ. ಇದೊಂದು ನೆನಪು, ಈ ಮನೆಯಲ್ಲೇ ಈ ಥರ ಇದ್ವಿ ಫ್ಯಾಮಿಲಿ ಫೋಟೋ ಅಂತ. ಇನ್ನು ಹೊರಡೋ ಟೈಮಲ್ಲಿ ಬಂದಿದ್ದಾಳೆ. ನಾವು ಹೋಗ್ತಿದ್ದೀವಿ ಅಂತ ಹೇಳಿದಕ್ಕೆ ಎದ್ದು ಬಂದು ಡ್ಯಾನ್ಸ್ ಆಡ್ತಿದ್ದಾಳೆ. ಅವಳು ಗೊತ್ತಿಲ್ಲ ಬಿಟ್ಟು ಹೋಗ್ತಾರೆ ಅಂತ, ನನ್ನನ್ನು ಕರ್ಕೊಂಡು ಹೋಗ್ತಾರೆ ಅಂತ ಅನ್ಕೊಂಡಿದ್ದಾಳೆ.
దానికే వచ్చేలే నేను.
వస్తా ఉండు, తిరిగా వస్తా.
ಇನ್ನು ಅವರಿದ್ದಾಗ ಅಂತೂ ಚಾರ್ವಿ ಹೇಳಿದ ಮತ್ತೆ ಕೇಳ್ತಿರಲಿಲ್ಲ, ರೆಡಿ ಆಗಿರಲಿಲ್ಲ. ಸರಿ ಈಗ ರೆಡಿ ಮಾಡೋಣ ಅಂತ ಸ್ವಲ್ಪ ಎಡಿಟ್ ಮಾಡುವಾಗ ಅದಲು ಬದಲಾಗಿದೆ. ಶನಿವಾರ ಸಂಜೆ ಮೇಲೆ ಪೂಜೆಗೆಲ್ಲ ರೆಡಿ ಮಾಡಿ ಇಟ್ಕೊಂಡು ಚಾರ್ವಿನ ಒಂದೆರಡು ರೀಲ್ಸ್ ಮಾಡ್ಸೋಣ ಅಂತ ಮಾಡಿಸಿದ್ದೆ. ಹಾಗೆ ಇದು ರಕ್ಷಾಬಂಧನ ಬೇರೆ ಅಲ್ವಾ, ಅದಕ್ಕೋಸ್ಕರ ಮಕ್ಕಳ ಕೈಯಿಂದ ರಾಖಿ ಕಟ್ಸೋಣ ಅಂತ. ಹಾಗೆ ಧನು ಹಾಕೊಂಡಿರೋ ಬಟ್ಟೆ ಮೀಶೋಯಿಂದ ತರಿಸ್ಕೊಂಡಿರೋದು, ಚೆನ್ನಾಗಿದೆ ಬಟ್ಟೆ, ಜುಬ್ಬ ಥರ. ಇದು ರಾಖಿ ಹಬ್ಬಕ್ಕೆ ಒಂದೇ ಥರ ಇರಲಿ ಅಂತ ತಗೊಂಡಿರೋದು.
కూకోడ.
4ನೇ ವರ್ಷದ ರಾಖಿ ಹಬ್ಬ ಇಬ್ಬರಿಗೂ.
నీ ఫోన్లో వీడియోస్. సరే. కుంకుమ పెట్టమా భీమే ఉంది. చిన్నగా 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 అట్లా మనే. సరే అది పెట్టు. గుడ్. నువ్వు తిని భీమా తమ్మకి తమ్మకి తిని భీమా. చెల్కూడదే.
ನಿನ್ನೆ ಶನಿವಾರ ಪೌರ್ಣಮಿ ಅಲ್ವಾ, ತೆಗಿಬಾರ್ದಾಗಿತ್ತು. ದೇವ್ನ ತೆಗಿಯೋವಾಗಿದ್ದಿದ್ರೆ ಶುಕ್ರವಾರ ನೈಟೇ ಕದಲಿಸ್ಬೇಕು, ಆದರೆ ನಂಗೆ ಕದಲಿಸಿಲ್ಲ. ಸರಿ ಅಂತ ಇನ್ನೇನು ಒಂದು ದಿನಕ್ಕೆ ಏನು ಅಂತ ಸರಿ ಅಂತ ಬಿಟ್ಟು ಇನ್ನು ಭಾನುವಾರ ಬೆಳಗ್ಗೆನೆ ಪುಳಿಯೋಗರೆ ಮಾಡಿಟ್ಟು ನೈವೇದ್ಯಕ್ಕೆ ದೇವ್ರ ಹತ್ರ ಇಟ್ಟು ಪೂಜೆ ಮಾಡಿ 11:30ವರೆಗೂ ಟೈಮ್ ಇದೆ, ಯಾವಾಗ ಬೇಕಾದ್ರೂ ತೆಗಿಬೋದು, ಬೆಳಗ್ಗೆಯಿಂದ 11 ಗಂಟೆವರೆಗೂ. ಹಾಗೆ ಯಾವಾಗ ತೆಗಿಬೇಕು ಅಂದ್ಕೊಂಡಿದ್ದೇವೋ ಆವತ್ತು ಹಿಂದಿನ ದಿನ ನೈಟೇ ದೇವ್ರ ಪೂಜೆ ನೈವೇದ್ಯ ಅದೆಲ್ಲ ಇಟ್ಟು ಪೂಜೆ ಮಾಡಿ ಆಮೇಲೆ ಕದಲಿಸ್ಬಿಟ್ಟು ಆಮೇಲೆ ಬೆಳಗ್ಗೆ ಇನ್ನೊಂದು ಸಲ ಪೂಜೆ ಮಾಡಿ ದೇವ್ರನ್ನ ಕದಲಿಸ್ಬಿಟ್ಟು ತೆಗಿಬೇಕು. ಹಾಗೆ ಕಳಶದಲ್ಲಿರೋದನ್ನೆಲ್ಲ ಇನ್ನು ಲಾಕರಲ್ಲಿ ಬೀರೋಲಿ ಇಟ್ಕೊತೀನಿ. ಹಾಗೆ ಮಿಕ್ಕಿದ್ದು ಇನ್ನು ನೀರು ಕಳಶದ ನೀರು ತೆಗೆದು ಗಿಡಕ್ಕೋ ಇಲ್ಲಾಂದ್ರೆ ಸ್ನಾನ ಮಾಡೋವಾಗ್ಲೂ ಹಾಕೊಂಡ್ರೆ ಆಯಿತು. ಹೂವನ ತೆಗೆದು ಬಾಗ್ಲಿಗೆ ಹಾಕ್ತಿದ್ದೀನಿ. 3 ದಿನ ಯಾಕೆ ಕಳೀತು ಅಂತನೂ ಗೊತ್ತಿಲ್ಲ. ಅಲಂಕಾರ ಅದೆಲ್ಲ ನೋಡ್ತಾ ಇದ್ರೆ ತೆಗಿಯೋಕ್ಕೆ ಮನ್ಸು ಬರ್ತಿಲ್ಲ, ಆ ಥರ ಇದೆ. ಇನ್ನು ದೇವ್ರ ಕುಣ್ಸಿದ್ಮೇಲೆ ಅಷ್ಟೇ ಸ್ಟ್ರಿಕ್ಟಾಗಿರ್ಬೇಕು, ಮನೆ ಕ್ಲೀನಾಗಿರ್ಬೇಕು, ಅವಾಗ ನೈವೇದ್ಯ ಸ್ನಾನ ಅಂತ ಮಾಡ್ತಿರ್ಬೇಕು. ಇನ್ನು ದೇವ್ರಿಗೆ ಹಾಕಿರೋ ವಸ್ತುಗಳೆಲ್ಲ ನಾವೇ ಹಾಕೊಬೇಕು, ದೇವ್ರ ಒಡವೆ ಸೀರೆ ಅದೆಲ್ಲ. ಇನ್ನು ನಾವು ಚಾರ್ವಿಗೆ ಇದೇ ಥರ ಕುಣ್ಸೋಣ ಅಂತ ನೋಡಿದೆ, ಅವರು ಸ್ವಲ್ಪ ಹೊತ್ತು ಇನ್ನೇನು ಸೀರೆ ಎಲ್ಲ ಉಡ್ಸಿದಾಯ್ತು. ಮತ್ತು ಅವಳು ಇನ್ನು ಕುಣಿಸ್ಬೇಕು ಅನ್ನೋ ಟೈಮಲ್ಲಿ ನನಗೆ ಬೇಡ ಅಂತ ಚುಚ್ಕೊಳ್ಳುತ್ತೆ, ಹತ್ಕೊಂಡು ಕೂತ್ಕೊಂಡ್ಬಿಟ್ಲು. ನಾ 5 ನಿಮಿಷ ಇದ್ದಿದ್ರೆ ಅವಳನ್ನ ಇದೇ ಥರ ಅಲಂಕಾರ ಮಾಡಿ ಕುಣಿಸ್ಬೋದಾಗಿತ್ತು. ಆಸೆ ಎಲ್ಲ ನಿರಾಸೆ ಮಾಡಿಬಿಟ್ಲು. ಲಕ್ಷ್ಮಿ ಥರ ಕುಣಿಸ್ಬೇಕು, ಅವಳನ್ನ ನೋಡಬೇಕು ಅನ್ನೋ ತುಂಬ ಆಸೆ ಇತ್ತು. ಆದರೆ ಅವಳು ಒಂದು 5 ನಿಮಿಷ ಇದ್ದಿದ್ರು ಆಗೋಗಿರೋದು. ಅವಳು ಹತ್ಕೊಂಡು ಕೂತ್ಕೊಂಡ್ಬಿಟ್ಲು, ಆಗಲ್ಲ ಅಂತ ಹೇಳಿ.
ಧನು.
ಯಾಗೋ ಗಣೇಶ ಹಬ್ಬ ಬರ್ತಿದೆಯಲ್ವಾ, ಇನ್ನು ಗೌರಿನ ಗಣೇಶನ ಈ ಥರ ಕುಣ್ಸಿ ರೆಡಿ ಮಾಡೋಣ ಅಂದ್ಕೊಂಡಿದ್ದೆ, ಆದರೆ ಅವಳು ಆಗಲಿಲ್ಲ. ಸರಿ, ಧನುನ ಕುಣಿಸ್ಬಿಟ್ಟು ಗಣೇಶನ ಥರ ಕುಣಿಸಿ ರೆಡಿ ಮಾಡಿದ್ವಿ. ಅದೇ ಟೈಮ್ಗೆ ರಾಜು ಅವರು ಬಂದರು ಮಂತ್ರಾಲಯದಿಂದ ದೇವಸ್ಥಾನಕ್ಕೆ ಅಂತ ಹೋಗಿ.
ಧನು, ఇట్లా ఇట్లా అట్లా ఇట్లా ఇట్లా ఇట్లా.
ಇದು ಶನಿವಾರದ ನೈಟ್ ವಿಡಿಯೋ. ಧನುನ ಕುಣಿಸಿ ಈ ಥರ ರೆಡಿ ಮಾಡಿದ್ವಿ. ಗಣೇಶ ಅವ್ರದ್ದು ಫೋಟೋ ಫಸ್ಟೇ ತೊಗೊಂಡಿದ್ದೆ ಈ ಥರ ಮಾಡಬೇಕು ಅಂತ.
తల వంగిరా వంగిచ్చ తల.
ಅವನು ಗೊತ್ತಲ್ಲ ತರಲೆ, ಅವನು ಒಂದು ನಿಮಿಷ ಇರೋದೇ ಇಲ್ಲ. ಫೋಟೋ ವಿಡಿಯೋ ಅಂದರೆ ಇರೋದೇ ಇಲ್ಲ, ಓಡೋಗ್ತಾರೆ. ಒಂದು ನಿಮಿಷನೂ ಕೂತ್ಕೊಂತ ತುಂಬ ಕೆಲಸ ಕೊಟ್ಬಿಟ್ಟ. ಹಾಗೂ ಫೋಟೋ ಮಾತ್ರ ಇಟ್ಕೊಂಡಿದ್ದಾಯ್ತು, ಇದೊಂದು ನೆನಪಿಗಿರ್ಲಿ ಅಂತ. ಹೇಗಿದ್ದಾನೆ ಏನು ಅಂತ ಕಮೆಂಟಲ್ಲಿ ತಿಳಿಸಿ. ನೋಡಿ, ಬಿಂದಿಗೆ ಎಷ್ಟು ಜಾರ್ ಕೆಳಗಡೆ ಬಂದ್ಬಿಟ್ಟಿದೆ. ನಿಜಾಗ್ಲೂ ಆ ವೆಯ್ಟ್ ತಡೆದಿರೋದೇ ಹೆಚ್ಚು. ನಿಜಾಗ್ಲೂ ಲಕ್ಷ್ಮಮ್ಮ ಯಾವ ಥರ ಇತ್ತು ಏನೋ ಗೊತ್ತಿಲ್ಲ, ಆ ಬಿಂದಿಗೆನೆ ವಾಲ್ಕೊಂಡ್ಬಿಟ್ಟೈತೆ. 3 ದಿನ ಇದ್ದಿದ್ದೇ ಹೆಚ್ಚು. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಆಗಿದೆ ಏನು ಅಂತ ಕಮೆಂಟಲ್ಲಿ ತಿಳಿಸಿ. Thank you for watching. Bye.